ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಇದು ಎಲ್ಲ ನ್ಯೂ ಇಯರ್ದು ಲಾಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ನಾನು ಫೋಟೋಗಳು ಆ್ಯಡ್ ಮಾಡ್ತಿದ್ದೀನಿ, ನ್ಯೂ ಇಯರ್ ಪಿಕ್ ಇವೆಲ್ಲ. ನಮ್ಮ ಇದನ್ನ ನಮ್ಮ ತಂಗಿಯವರು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡಿದ್ವಿ. ಇದು ಸಂಜೆ ನಾವು ಪಾರ್ಕಿಗೆ ಹೋಗಿದ್ವಿ, ಈ ಫೋಟೋಸ್ಗಳು. ಇದು ನೋಡ್ತಾ ಇರ್ಬೋದು, ನಾಗವೇಣಿ ಅಂತೇಳಿ ನನ್ನ ಬೆಸ್ಟ್ ಫ್ರೆಂಡು, ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಅದೆಲ್ಲ ನಾವು ಒಂದು ಸ್ವಲ್ಪ ಫೋಟೋ ಎಲ್ಲ ಪಿಕ್ ನಾನು ಆ್ಯಡ್ ಮಾಡಿದ್ನಲ್ಲ, ಇವಾಗೆ ನೋಡ್ತಾ ಇರ್ಬೋದು. ಇದು ನಾವು ಬೆಳಗ್ಗೆ ಚರ್ಚಿಗೆ ಹೋಗಿ ಬಂದಾಗಿದ್ಮೇಲೆ ನಾನು ಲಾಗ್ ಸ್ಟಾರ್ಟ್ ಮಾಡಿರೋದು.
ಏ ಬೀಳಮ್ಮ, ವಿಡಿಯೋ ಇದು.
ಚರ್ಚಿಗೆ ಹೋಗಿ ಬಂದಾಗಿದ್ಮೇಲೆ ಸೀದಾ ನಮ್ಮ ಅತ್ತೆ ಮನೆಗೆ ಹೋದ್ವಿ.
ಅಯ್ಯೋ ದೇವ್ರೆ.
ನಮ್ಮ ಅತ್ತೆ ಮನೆಗೆ ಹೋಗಿ ಎಲ್ಲ ವಿಶ್ ಮಾಡಿ ಬರೋಕ್ಕೆ ಅಲ್ಲ ಮತ್ತೆ ಕೇಕ್ ತರಿಸಿಟ್ಟಿದ್ರು, ಎಲ್ಲರೂ ಸೇರಿ ಕಟ್ ಮಾಡಿರಿ ಅಂತೇಳ್ಬಿಟ್ಟು. ಇನ್ನೊಬ್ಬರು ನಮ್ಮ ತಂಗಿ ಬಂದಿದ್ದಿಲ್ಲ, ಇಬ್ಬರು ತಂಗಿಯರು. ಒಂದು ಸ್ವಲ್ಪ ಒಬ್ಬರು ತಂಗಿ ಊರಿಗೆ ಹೋಗಿದ್ರು, ಇನ್ನೊಬ್ಬರು ತಂಗಿಗೆ ಹುಷಾರಿದ್ದಿಲ್ಲ, ಹಾಗಾಗಿ ಬಂದಿದ್ದಿಲ್ಲ. ನೋಡ್ತಾ ಇರ್ಬೋದು. ಇನ್ನು ನಾವೆಲ್ಲ ಸೇರ್ಕೊಂಡ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿಕೊಂಡು ಒಬ್ರಿಗೊಬ್ರು ಕೇಕೆಲ್ಲ ತಿನ್ನಿಸ್ಕೊಂಡು ವಿಶ್ ಮಾಡ್ಕೊತಾ ಇದ್ವಿ.
ಇಲ್ಲಿ ನೋಡು.
ನಾವು ಒಬ್ರಿಗೊಬ್ರು ವಿಶ್ ಮಾಡಿಕೊಂಡು ಕೇಕೆಲ್ಲ ತಿನ್ನಿಸ್ಕೊಂಡು ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ.
ಕೈ ಬಿಡೆ. ಹಾಂ.
ಏನಂದ್ರೂ ಒಂದು ಸ್ವಲ್ಪ ಇವಾಗೆಲ್ಲ ಫೋಟೋದೇ ಆಗಿಬಿಟ್ಟಿದೆ ಅಲ್ವಾ. ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು, ನಾಳೆ ನಮ್ಮ ಐದನದು ಬರ್ಡೇ ಇದೆ, ಹಾಗಾಗಿ ಒಂದು ಸ್ವಲ್ಪ ಅವರಿಬ್ಬರದ್ದು ಒಂದು ಸ್ವಲ್ಪ ಜಾಸ್ತಿನೇ ಫೋಟೋಸ್ ಎಲ್ಲ ತಗೊಂಡು ಅವ್ರಿಗೊಂದು ಸ್ವಲ್ಪ ವೀಡಿಯೋ ಎಲ್ಲ ಎಡಿಟ್ ಮಾಡೋಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ವಿ.
ಹಾಂ. ಈ ಕಡೆ ನೋಡಮ್ಮ. ಆ ಥರ ಹೋಗು. ಸೊಂಟ ಮೇಲೆ ಕೈ ತೆಗೆದು.
ಮಾತಾಡ್ಕೊತ ಇರ್ರಿ, ಅದು ಚೆನ್ನಾಗಿ ಬರುತ್ತೆ ವೀಡಿಯೋದಲ್ಲಿ ಅಂಥೇಳಿ ನೋಡ್ತಾ ಇರ್ಬೋದು.
ವಯಸ್ಸಾಗಿಲ್ಲ ನೋಡು ನಿನಗೆ.
ಅವರಿಬ್ಬರು ಸುಮ್ಮನೆ ಮಾತಾಡ್ತಿದ್ದಾರೆ, ಆ ವಿಡಿಯೋನ ಶೂಟ್ ಮಾಡ್ಕೊತಾ ಇದ್ದೆ.
ಹಾಂ, ನೆಕ್ಸ್ಟ್.
ಮಕ್ಕಳೆಲ್ಲ ಸೇರ್ಕೊಂಡ್ಬಿಟ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಎಲ್ಲ ಮಕ್ಕಳು ಸೇರ್ಕೊಂಡ್ಬಿಟ್ರೆ ಫುಲ್ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ. ಎಲ್ಲ ಮಕ್ಕಳು ತ ಎಂಜಾಯ್ ಮಾಡಿದ್ರು. ನಮ್ಮನೆಯವರು ಒಂದು ಸ್ವಲ್ಪ ಮಿಸ್ ಆಗಿದ್ದರು, ಮತ್ತೆ ಬಂದರು. ಅದೇ ಕಟ್ ಮಾಡಿರುವಂಥ ಕೇಕನ್ನು ಇನ್ನೂ ಸ್ವಲ್ಪ ಕಟ್ ಮಾಡಿ ಒಬ್ರಿಗೊಬ್ರು ತಿನ್ಸ್ಕೊಂಡು ವಿಶ್ ಮಾಡ್ಕೊಂಡ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಇದನ್ನ ನಮ್ಮ ತಂಗಿ ಹೇಗೆ ಮಾತಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ರಿಯಲ್ ಆಗಿ ನಾಳೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಒಂದು ಸ್ವಲ್ಪ ಮಾತಾಡ್ರಿ ಅಂತೇಳಿ ನಾನು ವಿಡಿಯೋ ಮಾಡ್ತಿದ್ದೆ, ಹಾಗಾಗಿ ಮಾತಾಡ್ತಾ ಇದ್ದರು. ಚೆನ್ನಾಗಿದ್ದಾರೆ ಅಲ್ವಾ? ಅದೇ ಒಂದು ಸ್ವಲ್ಪ ಮಾತಾಡ್ಕೊಂಡು ಅದಾಗಿದ್ಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಇನ್ನೇನು ನಮ್ಮ ಮನೆಗೆ ಬಂದ್ವಿ. ಒಂದು ಖುಷಿ ಏನಂದರೆ ನನಗೆ ಇವಾಗ ಹಾಯ್ ಇನ್ನೂರು ಸಬ್ಸ್ಕ್ರೈಬರ್ ಆಗಿದ್ದಾರೆ. Thank you so much YouTube family. ನನಗೆ ಒಬ್ಬೊಬ್ಬರು ಒಂದೊಂದು ಫ್ಯಾಮಿಲಿ ಥರ ನನಗೆ ಸಪೋರ್ಟ್ ಮಾಡಿ ನನ್ನ ಎಲ್ಲ ವೀಡಿಯೋಗಳು ನೋಡ್ತಾ ಬಂದಿದ್ದೀರಾ. Thank you so much. ಅದು ಖುಷಿನೂ ನ್ಯೂ ಇಯರಿಗೆ ಫೈವ್ ಹಂಡ್ರೆಡ್ ಆಗಿದೆ. ಇನ್ನೇನು ನಾವೆಲ್ಲ ಮನೆಗೆ ಬಂದ್ವಿ. ಮನೆಗೆ ಬಂದಾಗಿದ್ಮೇಲೆ ನಮ್ಮ ಮನೆಯವರು ನಾನ್ ವೆಜ್ ತೊಗೊಂಬಂದಿದ್ರು, ಚಿಕನು ಎರಡು ಕೆ ಜಿ ಚಿಕನ್ ತೊಗೊಂಬಂದಿದ್ರು. ನಾನು ಒಂದು ಸ್ವಲ್ಪ ತಂದೂರಿ ಚಿಕನ್ಗೆ ತಂದೂರಿ ಚಿಕನನ್ನು ತೊಗೊಂಬಂದಿದ್ರು, ಒಂದು ಸ್ವಲ್ಪ ನಾರ್ಮಲಾಗಿ ಚಿಕನ್ ತೊಗೊಂಬಂದಿದ್ರು. ಎರಡು ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಚಿಕನನ್ನು ಒಂದು ಸ್ವಲ್ಪ ನಮ್ಮ ಮನೆಯವ್ರಿಗೆ ಅದು ಫೇವ್ರೇಟು, ಹಾಗಾಗಿ ನಾನು ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಚಿಕನ್ ಮಾಡಿಕೊಂಡೆ. ತಂದೂರಿ ಚಿಕನ್ಗೆ ಎಲ್ಲ ನಾನು ಕಲಸಿಟ್ಟಿದ್ದೀನಿ, ವೀಡಿಯೋ ಹಾಕಿದ್ದೀನಿ ನೋಡಿ ಬೇಕಿದ್ದರೆ. ಆ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಚಿಕನ್ ಮಾಡಿಕೊಂಡೆ ನಾನು. ರೆಡಿ ಪರೋಟ ತೊಗೊಂಬಂದಿದ್ವಿ. ಇದು ನಾವು ತುಂಬ ಕಡಿಮೆ ತಿನ್ನೋದು, ಜಾಸ್ತಿ ಮಕ್ಳಿಗೆ ಕೊಡಬಾರ್ದು ಅಂತೆಲ್ಲ ಮನೆಯವ್ರು ತೊಗೊಂಬರೋದಿಲ್ಲ. ಏನಾದರೂ ಸ್ಪೆಷಲ್ ಇದ್ದಾಗೆ ಏನು ಮಾಡೋದು ಅಂತೇಳಿ ಒಂದು ಸಲ ತರಿಸ್ಕೊತಾ ಇರ್ತೀವಿ ಅಷ್ಟೇ. ರೆಡಿದು paratha, green chilli chicken, white rice, ಅದಾಗಿದ್ಮೇಲೆ ಜಾಮೂನ್ ನನ್ನ ಫ್ರೆಂಡ್ ನಾಗವೇಣಿ ಮಾಡಿದ್ದು ಅಂತ ಹೇಳಿದ್ದೀನಿ.
ತಂದೂರಿ ಚಿಕನು ಎಲ್ಲ ಊಟ ಮುಗಿಸ್ಕೊಂಡು ಇನ್ನೇನು ಒಂದು ಸ್ವಲ್ಪ ಸಂಜೆ ಮಕ್ಕಳಿಗೆ ಎಲ್ಲಾದರೂ ಕರ್ಕೊಂಡೋದ್ರೆ ಖುಷಿ ಅಲ್ವಾ, ಏನಾದರೂ ಸ್ಪೆಷಲ್ ಡೇ ಇದ್ದಾಗೆ ಇಲ್ಲೇ ಪಕ್ಕ ನಮ್ಮ ದಾವಣಗೆರೆಯಲ್ಲಿ ಟ್ರೈನ್ ಪಾರ್ಕಿಗೆ ಕರ್ಕೊಂಡು ಹೋಗಿದ್ವಿ. ನಾನು, ನಮ್ಮ ತಂಗಿ, ನಮ್ಮ ಮನೆಯವ್ರೇನು ಬಂದಿದ್ದಿಲ್ಲ, ಅವ್ರಿಗೆ ಡ್ಯೂಟಿ ಇತ್ತು, ಹಾಗಾಗಿ ನಾವೇ ಸೇರ್ಕೊಂಡು ಹೋಗಿದ್ವಿ. ನನ್ನ ಫ್ರೆಂಡ್ ನಾಗವೇಣಿ ಎಲ್ಲ ತುಂಬ ಹೊತ್ತು ಹಾಡಿದ್ರು ಮಕ್ಕಳೆಲ್ಲ. ಅಲ್ಲಿ ನೋಡ್ರಿ ಸಾಕ್ಷಿ ಪಾಪ ಹೇಗೆ ನಿಂತಿದ್ದಾಳೆ, ಮಕ್ಕಳಷ್ಟೇ ಹಾಡ್ತಿದ್ದಾರೆ, ನಾವು ಒಂದು ಸ್ವಲ್ಪ ಹಾಡೋಣ ನ್ಯೂ ಇಯರ್ ಸ್ಪೆಷಲಾಗಿ ಅಂತ ಹೇಳ್ಬಿಟ್ಟು ನಾನು, ನಮ್ಮ ತಂಗಿ, ನನ್ನ ಫ್ರೆಂಡ್ ನಾಗವೇಣಿ ಎಲ್ಲ ಜೋಕಾಲಿ ಹಾಡಿದ್ವಿ. ಅಲ್ಲಿ ಪಕ್ಕ ಏನಾದರೂ ಅವ್ರು ನೋಡಿದರೆ ನಮ್ಮನ್ನು ಫಸ್ಟ್ ಅಲ್ಲೇ ಮೈಕಲ್ಲಿ ಅನೌನ್ಸ್ ಮಾಡ್ತಿದ್ರು, ಎದ್ದೇಳ್ರಿ ಮಕ್ಳಾಡೋದು ಅಂತ ಹೇಳ್ಬಿಟ್ಟು. ಈಗ ಒಂದು ಸ್ವಲ್ಪ ಹಾಡಿ ಒಂದು ಸ್ವಲ್ಪ ಅಲ್ಲಿಗೆ ಮ್ಯಾನೇಜ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಇದ್ದು ಚೆನ್ನಾಗಿ ಮಕ್ಕಳನ್ನೆಲ್ಲ ಹಾಡಿಸ್ಬಿಟ್ಟು ಮಕ್ಕಳ ಜೊತೆಗೆ ನಾವು ಒಂದು ಸ್ವಲ್ಪ ಆಟ ಆಡಿಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವೆಲ್ಲ ಹೇಗೆ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ, ಹೇಗೆ ಹೋಯ್ತು ಅಂತೇಳಿ. ಮತ್ತೊಂದು ಸರಿ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ thank you so much ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಆಗಿದೆ. ಎಲ್ಲರೂ ನೀವು ಇಷ್ಟಪಟ್ಟು ನನ್ನ ಮನಸಾರೆ ಹಾರೈಸ್ತಿರುವಂಥ ಫ್ಯಾಮಿಲಿಗೆ thank you so much. ಮತ್ತೊಂದು ಸರಿ ಎಲ್ರಿಗೂ happy new year. I hope ಎಲ್ಲರೂ ಫುಲ್ ವಿಡಿಯೋ ನೋಡಿರ್ತೀರಾ ಅನ್ಕೊತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank.